ನಾನು ಕೂಡ ಶಿವಮೊಗ್ಗದಲ್ಲಿದ್ದೀನಿ. ನನಗೂ ಕೂಡ ಮಾಧ್ಯಮದ ಮುಖಾಂತರನೇ ಪೂಜ್ಯ ತಂದೆಯವರ ಮೇಲೆ ನಾನ್ ಬೇಲಬಲ್ ವಾರೆಂಟ್ ಅನ್ನ ಕೆಳಗಿನ ಕೋರ್ಟ್ ಇಶ್ಯೂ ಮಾಡಿ ಅಂತ ಕೂಡ ಗೊತ್ತಾಯ್ತು ನನಗೆ. ಸುಮಾರು ಎರಡು ಎರಡೂವರೆ ತಿಂಗಳು ಕೆಳಗಾದಂತ ಕಂಪ್ಲೇಂಟ್. ಇದರಲ್ಲಿ ಏನೂ ಕೂಡ ಸತ್ಯಾಸತ್ಯತೆ ಇಲ್ಲ, ಬಿ ರಿಪೋರ್ಟ್ ಹಾಕ್ಬೋದು. ಯಾಕೆಂದ್ರೆ ಆ ಸಂತ್ರಸ್ತೆ ಸುಮಾರು ನಲ್ವತ್ತರಿಂದ ಐವತ್ತು ಅಧಿಕಾರಿಗಳ ಮೇಲೆ, ರಾಜಕಾರಣಿಗಳ ಮೇಲೆ ಇದೇ ರೀತಿಯಂತ ಕಂಪ್ಲೇಂಟ್ ಗಳನ್ನ ಕೊಟ್ಟಿದ್ದಾರೆ. ಗೌರವ ಗೃಹ ಸಚಿವರೇ ಮಾನಸಿಕವಾಗಿ ತೊಂದರೆ ಹೆಣ್ಮಗಳು ಕೃತ್ಯ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಹಾಗೆ ಆಸ್ ಯೂಶುವಲ್ ನಾವು ಕೂಡ ಇದ್ವಿ. ಆದ್ರೆ ಚುನಾವಣೆ ನಂತರ ಗೌರವಂತ ರಾಹುಲ್ ಗಾಂಧಿಯವರು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಮೊನ್ನೆ ಬಿಜೆಪಿ ಸರ್ಕಾರದ ಬಗ್ಗೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಬಗ್ಗೆ ಬಹಿರಂಗ ಸಭೆಯಲ್ಲಿ ಮಾತಾಡಿದಂತ ವಿಚಾರದಲ್ಲಿ ನಮ್ಮ ಕಾರ್ಯಕರ್ತ ಅವರಿಗೆ ಕೋಟಿ ತರಿಸುವಂತ ಒಂದು ಪ್ರಯತ್ನ ಏನಾಯ್ತು. ಆ ಸೊ ಆ ದೃಷ್ಟಿಯಿಂದ ಅದಾದ್ಮೇಲೆ ನನಗೂ ಗೊತ್ತು ಅಂತ ಗೌರವಂತ ಕಾಂಗ್ರೆಸ್ ನಾಯಕರು ಹೇಳಿದಂತ ಹೇಳಿಕೆಗೂ ಅದಾದ್ಮೇಲೆ ನಡೀತಿರಂತ ಘಟನೆಗೂ ಕೋಇನ್ಸಿಡೆನ್ಸ್ ಅನ್ನೋ ರೀತಿಯಲ್ಲಿ ಕಾಣ್ತಿರ್ಲಿ. ಇದೇನೇ ಅವರ ರಾಜಕೀಯ ಇದು ಯಾವ್ದು ಕೂಡ ಪೂಜ್ಯ ತಂದೆಯವ್ರ ಬಗ್ಗೆ ಹಿಂದೆ ಸುಳ್ಳು ಭ್ರಷ್ಟಾಚಾರದ ಆರೋಪಗಳನ್ನ ಮಾಡಿ ಅವರಿಗೆ ಅಧಿಕಾರ ಸ್ಥಾನದಿಂದ ಇಳಿಸುವಂತ ಪ್ರಯತ್ನ ಇರ್ಬೋದು. ಇವತ್ತು ಕೂಡ ಈ ರೀತಿಯಂತ ವೈಯಕ್ತಿಕವಾದಂತ ಒಂದು ರೀತಿಯಂತ ಘಟನೆ ಆಗಿದೆ ಅನ್ನೋ ರೀತಿಯಲ್ಲಿ ಪ್ರತಿಬಿಂಬಿಸುವ ಮುಖಾಂತರ ಇವತ್ತು ನಮ್ಮ ಸಂಘಟನೆ ಬಗ್ಗೆ, ನಮ್ಮ ಬೆಳವಣಿಗೆಗಳ ಬಗ್ಗೆ ಏನಾದ್ರೂ ಒಂದು ತುದಿ ಮೂಡಿಸ್ಬೋದು ಅಂತ ಏನೋ ಚಿಂತನೆ ಇದರಿಂದ ಇದ್ರೆ ನಂಗೆ ವಿಶ್ವಾಸ ಇದೆ, ನ್ಯಾಯಾಂಗ ಇದಕ್ಕೆಲ್ಲದೂ ಕೂಡ ನಮ್ಗೆ ನ್ಯಾಯ ಸಿಗುತ್ತೆ ಅಂತೆಲ್ಲ ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಸರ್.
ಇದರಿಂದ ರಾಜಕೀಯ
ಅದನ್ನೇ ನಾನು ಹೇಳಿದ್ದು, ಎಲ್ಲಕ್ಕೂ ಬರೋದಿದ್ದಲ್ಲಿ ನಾಳೆ ನಡೆದ್ರೆ ಅದಕ್ಕೂ ಉತ್ತರ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ.
ಹ್ಮ್ ಸರ್, ವಾಲ್ಮೀಕಿ.